ಇತ್ತು. ಅದಕ್ಕೆ ಇಲ್ಲಿಗೆ ಬಂದಾಗ ಅವ್ರು ಕೇಳಿದರು ನನ್ನ, ಹಿಂಗೆ ಅವ್ರನ್ನ ರಾಕು ಅವರು ಅದಾರನು ಅಂಥೇಳಿ, ಅದಾರ ಅಂಥೇಳಿ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದೆ ನಾನು. ಅವ್ರ ಜೊತೆಗೆ ಭಾಳ ಅನ್ಯೋನ್ಯವಾಗಿ ಅವರು ಮಾತಾಡಿದರು. ಆಮೇಲೆ ನನ್ನ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ವಿಶೇಷವಾಗಿ ಅಂಥ ಮಹತ್ವ ಇರಲಿಲ್ಲ. ಒಂದು ಮಕ್ಕಳ ಕತೆ ಪುಸ್ತಕ ಇತ್ತದು. ನಮಗೇನಿತ್ತು ಇಚ್ಛೆ ಅಂದರೆ ಭೈರಪ್ಪನವರನ್ನು ಹಾವೇರಿಗೆ ಬರಮಾಡಿಕೊಳ್ಳಬೇಕು ಅನ್ನುವಂಥ ಒಂದು ಇಚ್ಛೆ ಇತ್ತು. ಈಗ ನಮ್ಮ ಸಾಹಿತ್ಯ ಪ್ರಪಂಚದೊಳಗೆ ಎಡಪಂಥೀಯ ಬಲಪಂಥೀಯ ಇಂಥ ಒಂದು ಡಿವಿಷನ್ ಆದದ್ದಕ್ಕೆ ಭಾಳ ಜನ ಪ್ರಗತಿಪರರು ಅವ್ರನ್ನ ಸೇರುವುದಿಲ್ಲ, ಈಗಲೂ ಸೇರು ಸೇರ್ತಿದ್ದಿಲ್ಲ ಅವ್ರನ್ನ, ಟೀಕಾ ಮಾಡ್ತಿದ್ರು, ಅವ್ರನ್ನ ಸೇರ್ತಿದ್ದಿಲ್ಲ. ಆ ಕಾರಣಕ್ಕೆ ಆವಾಗ ನಮ್ಮ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಇವರು ಕೆಲವು ಜನ ಪ್ರಗತಿಪರರು ಬರಲಿಲ್ಲ, ಬೈಕಾಟ್ ಮಾಡಿದರು. ಆದರೆ ನನಗೇನಿತ್ತು, ನಾ ಓದುಗ ಅವರ ಎಲ್ಲ ಕಾದಂಬರಿಗಳನ್ನು ನಾನು ಓದಿದ್ದೆ. ನಾನು ಮಾತ್ರ ಅಲ್ಲ, ನಮ್ಮ ಮನೆಯವರು, ಮಕ್ಕಳು, ನನ್ನ ಹೆಂಡತಿ ಎಲ್ಲರೂ ಅವರ ಕತೆಗಳನ್ನು, ಕಾದಂಬರಿಗಳನ್ನು ಓದಿದ್ದರಿಂದ ಅವ್ರ ಮೇಲೆ ನಮಗೆ ಭಾಳ ಪ್ರೀತಿ ಇತ್ತು.